ಸಾಮಾನ್ಯವಾಗಿ ಪೌರಾಣಿಕ ನಾಟಕ, ಮಹಾತ್ಮರ ನಾಟಕಗಳನ್ನು ಆಡುವಂಥದ್ದೊಂದು ಮೊದಲನೇದಿಂದ ಪದ್ಧತಿ ಇತ್ತು. ಅಂಥದ್ರೊಳಗೆ ಹೇಳಿ ಕೇಳಿ ಮಹಾರಾಜರು ಹಚ್ಚಿ ತುಕಾರಾಮ್ ಮಹಾರಾಜರದೊಂದು ನಾಟಕ ಹಚ್ಚಿದ್ರು. ತಮಗೆಲ್ಲ ಗೊತ್ತಿರುವಂಗ ತುಕಾರಾಮ್ ಮಹಾರಾಜರು ಸಶರೀರಿಯಾಗಿ ಸ್ವರ್ಗಕ್ಕೆ ಹೋದರು. ನಾಟಕದ ಕೊನೆ ಅಂಕದಾಗ ಒಂದು ಸಣ್ಣ ತೊಟ್ಟಲ ಮಾಡಿ ಆ ತೊಟ್ಟಲಕ್ಕೆ ಹಗ್ಗ ಹಚ್ಚಿ ತುಕಾರಾಮ್ ಮಹಾರಾಜರನ್ನ ಅದರ ಕೂಡಿಸಿದ್ರು. ಕೂಡಿಸಿ ಹಿಂದಿನಿಂದ 4 ಜನ ಹಗ್ಗ ಜಗ್ಗುದು, ತೊಟ್ಲ ಕೆಳಗಿಂದ ಮ್ಯಾಲಕ್ಕೆ ಹೋಗೋದು, ಸ್ವರ್ಗಾರೋಹಣ ಅಂತ ಮಾಡಿದ್ರು. ವಿಚಿತ್ರ ಅಂದ್ರೆ ಸ್ವರ್ಗಾರೋಹಣಕ್ಕಿಂತ ಮುಂಚೆ ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಬೋಧೆಯನ್ನು ಹಿಡ್ಕೊಂಡು ಎಲ್ಲ ಮಾಡಿದ ತುಕಾರಾಮ್ ಮಹಾರಾಜರು ಯಾರ್ಯಾರು ಏನೇನು ಕೊಡ್ತಾರ ಕೇಳ್ತಾರ ಅದನ್ನೆಲ್ಲ ಕೊಡ್ತೇವಿ ಅಂತ ಹೇಳಿ ಪ್ರಖ್ಯಾತರಿದ್ರು. ಹಿಂಗಾಗಿ ಮಹಾರಾಜರು ಮುಂದಿನ ಸಾಲಿನಾಗ ಕೂತಿದ್ರು. ಛತ್ರಪತಿ ಮುಂದಿನ ಸಾಲಿನೊಳಗೆ ಕೂತಾಗ ನಾಟಕ ಭಾಳ ಚಂದಂಗೆ ನಡೀತು. ನಾಟಕ ನೋಡ್ತಾ ಇದ್ದ ಜನ ಎಲ್ಲ ಕಣ್ಣೀರು ಸುರಿಸ್ತಾ ಇದ್ರು. ಸ್ವರ್ಗಾರೋಹಣ ವಿಧಿ ಶುರುವಾಯಿತು. ಮಹಾರಾಜರಿಗೆ ಮಕ್ಕಳಿರಲಿಲ್ಲ. ತುಕಾರಾಮ್ ಮಹಾರಾಜರು ಸ್ವರ್ಗಕ್ಕೆ ಹೊಂಟಾರ, ನೀವು ಯಾರ್ಯಾರು ಏನೇನು ಬೇಡ್ಕೋತೀರಿ ಬೇಡ್ಕೋರಿ ಅಂತ ಹೇಳಿದರು. ಹೇಳಿದ ಕೂಡಲೇ ಕಣ್ಣೀರು ಹಾಕ್ತಾ ಇದ್ದ ಮಹಾರಾಜ ತೊಟ್ಟಿಲ್ ಮುಂದೆ ಎದ್ ನಿಂತು ಹೇಳ್ದ, ನನಗೆ ಮಕ್ಕಳಿಲ್ಲ, ಮಕ್ಕಳ ಕೊಡ್ರಿ ಅಂತ. ಅವಾಗ ತುಕಾರಾಮ್ ಮಹಾರಾಜರ ಪಾತ್ರಧಾರಿ ಅನಿಸ್ತು, ನಾನು ಇದ ಊರಾಗ ಹಮಾಲಿ ಮಾಡ್ಕೋತ ತಿರುಗಾಡೋ ಮನುಷ್ಯ, ನಾನು ಛತ್ರಪತಿ ಮಹಾರಾಜರಿಗೆ ಮಕ್ಕಳ ಕೊಡಕ್ಕೆ ಸಾಧ್ಯನು ಅಂತ. ಆದ್ರೆ ವೇಷ ತುಕಾರಾಮರದಿತ್ತು. ಕೊಳ್ಳಾಗಿನ ಮಾಲಿ ತೆಗೆದು ಮಹಾರಾಜರ ಉಡಿಯೊಳಗಾಗಿ ಹಾಕತ್ ಹೋಗು ಅಂದ್ರು. ಸರಿಯಾಗಿ 9 ತಿಂಗಳಿಗೆ ಮಹಾರಾಣಿಯವರು ಗಂಡು ಮಗನಿಗೆ ಜನ್ಮ ಕೊಟ್ಟರು. ಯಾರೂ ಚಪ್ಪಾಳೆ ತಟ್ಟು ಅನಿವಾರ್ಯತೆ ಇಲ್ಲ, ಯಾಕಂದ್ರೆ ಯಾರಿಗೂ ಏನು ಕೇಳಿಸವಲ್ತಾಗ್ಯದ. ಕೇಳಿಸ್ತಾ ಇದೆ? ಸರಿ ಆಯ್ತು. ನಾಟಕ ನೋಡೋದ್ರಾಗಿದ್ದಂಥ ತನ್ಮಯತೆ 9 ತಿಂಗಳಿಗೆ ಮಹಾರಾಣಿಯವರು ಗರ್ಭಿಣಿಯಾಗಿ ಮಗುವನ್ನು ಹೆತ್ತರು. ಅವರಿಗೆ ತುಕಾರಾಮ್ ಮಹಾರಾಜ ಅಂತಾನೆ ಹೆಸರಿಟ್ರು ರಾಜ್ಕುಮಾರನಿಗೆ. ವಿಚಿತ್ರ ಏನು ಅಂದ್ರ, ನಾಟಕದ ಪಾತ್ರ ಮಾಡಿದ್ನಲ್ಲ ಅವಂಗಿದ್ರ ರಹಸ್ಯ ತಿಳಿವಲ್ತು. ಆಳ್ ಮನುಷ್ಯ ಅವ, ಮಹಾರಾಜರ ಕುದುರೆಗೆ ಮೇವು ಹಾಕುವಂಥ ಮನುಷ್ಯ ನಾಟಕದಾಗ ತುಕಾರಾಮನ ಪಾತ್ರ ಮಾಡಿದ್ದ. ಆದ್ರೆ ಕೊಳ್ಳಾಗಿನ ಮಾಲಿ ತೆಗೆದು ಕೊಟ್ಟಿದ್ದ, ರಾಜ್ಕುಮಾರ ಹುಟ್ಟಿದ. ಆ ಬಳಿಕ ರಾಜ ತುಕಾರಾಮನ ಪಾತ್ರಧಾರಿ ಯಾರದನ್ನ ಕರೆಸ್ರಿ ಅಂದ್ರು. ಕುಂಡಿಶ್ ಪಾದ ಪೂಜೆ ಮಾಡಿದ್ರು. ನಾಳೆಯಿಂದ ನೀ ಕೆಲಸಕ್ಕೆ ಬರೋದು ಬಂದು.
ನಿನ್ನ ಕೆಲಸ ಇನ್ನು ಮುಂದೆ ಏನಿದ್ರು ವಾರ್ಕರಿ ಸಂಪ್ರದಾಯದ ಪ್ರಚಾರ ಮಾಡೋದು. ನಿನ್ನ ಮೈ ಒಳಗೆ ತುಕಾರಾಮ್ ಮಹಾರಾಜರು ಬಂದಾರಂತ ನಾ ತಿಳ್ಕೊತೇವಿ. ಯಾಕಂದ್ರೆ 30-40 ವರ್ಷಗಳವರೆಗೆ ನಮ್ಮ ರಾಜ ಅರಮನೆಯೊಳಗೆ ಒಂದು ಕೂಸಿನ ಕಲರವ ಕೇಳ್ತಿರ್ಲಿಲ್ಲ. ಇಂಥದ್ದೊಂದು ಪವಾಡ ನಿನ್ನಿಂದ ನಡೀತು ಅಂತ. ಸಮಾಜದಲ್ಲಿ ಈಗ 30-40 ವರ್ಷಗಳ ಹಿಂದೆ ಒಂದು ಅದ್ಭುತವಾದ ಪರಿವರ್ತನೆಯನ್ನು ತರುವ ಸಲುವಾಗಿ ಪುಟ್ಟರಾಜ ಗವಾಯಿಗಳಂಥವರೆಲ್ಲ ನಾಟಕಗಳನ್ನು ಮಾಡ್ತಾ ಮಾಡ್ತಾ ಊರೂರು ತಿರುಗಾಡಿ ಧರ್ಮ ಪ್ರಸಾರವನ್ನ ಮಾಡಿದರು. ಯಾಕಂದ್ರೆ ಇಟ್ಟು ಮಂದಿ ನಮ್ಮ ಪ್ರವಚನಕ್ಕೆ 10 ದಿವಸತನ ಬಂದಿಲ್ಲ. ಈ ಮಂದಿ ಅಲ್ಲಿ ಬರಂಗಿಲ್ಲ ಅಂತ ಗೊತ್ತಿದ್ದ ಅವರೆಲ್ಲ ಎಲ್ಲಿಗೆ ಬಂದಾರ. ನಾವು ಇವತ್ತು ಇಲ್ಲಿಗೆ ಬರುವ ಅನಿವಾರ್ಯತೆ ಇರಲಿಲ್ಲ. 10 ದಿವಸದ ಪ್ರವಚನನಾಗ ನಾ ಯಾವ ಮುಖಗಳನ್ನು ನೋಡ್ಲಿಲ್ಲ. ಇವರೆಲ್ಲ ಸುರ್ಕೊಡ್ದವ್ರನ್ನೋದು ಸಂಶಯ ಬರಾಕತ್ತೈತಿ ನನಗೆ ಇವತ್ತು. ನಾಟಕಕ್ಕೆ ಬರುವಂಥ ಮಂದಿ ಪ್ರವಚನಕ್ಕೆ ಬಂದಿರ್ಲಿಲ್ಲಲ್ಲ, ಅದರ ಸಲುವಾಗಿ ಒಂದು ದಿವಸ ಊರಾನ ಮಂದಿ ಎಲ್ಲ ನೋಡೋಣ ಅಂತ ತಿಳ್ಕೊಂಡ ನಾವು ಇವತ್ತು ಬಂದೀವಿ. ನೋಡ್ರಿ, ಜೀವನ ಅಂದ್ರೆ ಚಲೋ ನಾಟಕ. ಈಗ ನಾವೆಲ್ಲರೂ ಏನು ಕೂತದೀವಿ, 5 ನಿಮಿಷನಾಗ ಎಲ್ಲರೂ ಕೆಳಗಿಳಿದು ಹೋಗ್ತೀವಿ. ಪಾಳೆ ಪ್ರಕಾರ ಯಾರ್ಯಾರ ಮ್ಯಾಲೆಲ್ಲ ಹತ್ತಾರ ಅವರೆಲ್ಲರೂ ಕೆಳಗಿಳಿಬೇಕು. ಇದು ನಾಟಕದ ಮೊದಲನೇ ಸಂದೇಶ. ಆ ಬಳಿಕ ಎರಡನೇ ಸಂದೇಶ ಏನು ಅಂದ್ರೆ, ಚಂದ ಚಲೋ ನಡೆದಿರ್ಬೇಕು, ನಡು ಇಬ್ರು ಕಡ್ಡಿ ಆಡಿಸೋರು ಇರ್ಬೇಕು. ಅದು ನಾಟಕದ ಎರಡನೇ ಸಂದೇಶ. ಉದಾಹರಣೆಗೆ ವಿಚಾರ ಮಾಡ್ರಿ, ಇಲ್ಲಿ ಇವರೆಲ್ಲ ಹುಡುಗರು ಒಂದು ಚಲೋ ನಾಟಕ ಮಾಡಾಕತ್ತಾರ. 4 ಜನ, ಒಬ್ರು ಹೀರೋ ಒಬ್ರು ಹೀರೋಯಿನ್ನು, ಒಂದಿಬ್ಬರು ಜನ ಇದ್ರು. ಇಲ್ಲಿ ಬಂದು ಕುರ್ಚಿ ಹಾಕೊಂಡು ಕೂತ್ರು, ಬೆಳ್ತನ ಸುಮ್ ಕೂತ್ರು. ಬೆಳಗ್ಗೆ ಎದ್ದು ಹೋದ್ರಂದ್ರೆ ನೀವು ಯಾರ ನೋಡ್ತೀರೇನು? ಒಟ್ಟ ನೋಡಂಗಿಲ್ಲ. ಇವ್ರು 4 ಜನ ಕುಂಡಿರ್ಬೇಕು, ಒಂದಿಟ್ಟು ಹಾಡ ಡಾನ್ಸ ಇರಬೇಕು, ಅಟ್ರಾಗ ಒಬ್ಬ ಖಳನಾಯಕ ಬರ್ಬೇಕು. ಅವ ಇದ್ರಾಗೆಲ್ಲ ಕಡ್ಡಿ ಆಡ್ಸಾಕ ಗುದ್ದಾಡ್ಬೇಕು. ಅವ ತನ್ನ ಕೈಲೇ ಏನೇನು ಸಾಧ್ಯದ ಎಲ್ಲ ಮಾಡ್ಬೇಕು. ಅವನ ಕೈಯಾಗ ಗನ್ನ, ಅವನ ಕೈಯಾಗ ಪಿಸ್ತೂಲ, ಹೀರೋನ್ ಕೈಯಾಗ ಏನೇನು ಇರಂಗಿಲ್ರಿ. ಸಿನಿಮಾ ಅಂದ್ರೆ ಏನು ತಿಳ್ಕೊಂಡ್ರಿ, ಅದು ನಾಟಕದ ಮುಂದಿನ ಭಾಗ. ಇದ್ರಾಗ ಒಂದಿಟ್ಟು ನಮ್ಮ ಊರನವರೇ ಇರ್ತಾರೋ, ಸ್ವಲ್ಪ ವಾಸ್ತವವಾಗಿ ಮಾಡ್ತಾರ. ಸಿನಿಮಾದಾಗಿನ ಬೆಂಗಳೂರು ಮಂದಿ ಇರ್ತೈತಿ, ಅವ್ರೊಂದಿಟ್ಟು ಓವರಾಗಿ ಮಾಡ್ತಾರೆ. ಅವರಂತೂ ಇವ್ರಕಿಂತ 4 ಹೆಜ್ಜೆ ಮುಂದೆ. ಏರವರು ರೌಡಿಗಳು ಬರ್ತಾರಲ್ಲ, ಒಬ್ಬನ ಕೈಯಾಗ ಚೈನ, ಒಬ್ಬನ ಕೈಯಾಗ ಬ್ಯಾಟ, ಒಬ್ಬನ ಕೈಯಾಗ ಹಾಕಿ ಸ್ಟಿಕ್ಕ, ಒಬ್ಬನ ಕೈಯಾಗ ಹಿಂಗೆ ಎಲ್ಲರ ಕೈಯಾಗ ಸಾಮಾನು ಇರ್ತಾವ. ಹೀರೋನ ಕೈಯಾಗ ಏನೇನು ಇರಂಗಿಲ್ರಿ. ಇವ ಇಲ್ಲಿ ಕಾಲು ಸರಿಸಿಟ್ಟ ಅಂದ್ರೆ ಮುಂದಿನವರೆಲ್ಲ ಬೀಳಕ್ ಚಾಲು ಮಾಡ್ತಾರೆ. ಸುಳ್ಳು, ಯಾರು ಕಾಲು ಸರಿಸಿಟ್ರೆ ಯಾರೂ ಬೀಳಂಗಿಲ್ಲ. ಆದ್ರೂ ಮುಂದೆ ಹುಚ್ಚದ್ದು ಅದನ್ನ ನೋಡಕ್ ಹೊಕ್ಕಾರ. ಆದ್ರೆ ನಾಟಕಗಳು ಮನೆತನ ಹೆಂಗಿರ್ಬೇಕು, ಅತ್ತಿ ಸೊಸೆ ಹೆಂಗಿರ್ಬೇಕು, ಇದನ್ನೆಲ್ಲ ಸಂದೇಶವನ್ನು ಕೊಡುವಂಥ ಸದುದ್ದೇಶದಿಂದ ಈ ನಾಟಕಗಳನ್ನು ಮಾಡುವಂಥ ವಿಧಾನ ಮೊದಲನೇದಿಂದ ಬಂತು. ನಮಗೆ ಕೈಯಾಗ ಹಿಡ್ಕೊಂಡು ಮಾತಾಡಿ ರೂಢಿ ಇಲ್ಲ, ಕೈ ಸೋತಾಗ ಅದು ಕೆಳಗೆ ಹೋಗ್ತದೆ.
ಆ ಕಾರಣಕ್ಕಾಗಿ ಈ surakhod ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ತರುಣ ನಾಟಕ ಸಂಘದವರು ಒಂದು ಒಳ್ಳೆಯ ಕಲಾ ಪ್ರದರ್ಶನವನ್ನು ತಮ್ಮೆಲ್ಲರ ಮುಂದೆ ಮಾಡ್ತಾ ಇದ್ದಾರೆ. ತಮ್ಮನ್ನೆಲ್ಲ ನೋಡಿದ್ರೆ ನನಗೊಂದು ಸಂತೋಷ ಅನ್ನಿಸ್ತದೆ. ಇನ್ನೂ ಕೂಡ ಹಳ್ಳ್ಯಾಗ ಈ ಕಲಾವಿದರನ್ನ ಪ್ರೋತ್ಸಾಹಿಸುವಂಥ, ಗೌರವಿಸುವಂಥ ಜನ ಅದಾರ. ಬರೇ ಸುಳ್ಳು ಸಿನಿಮಾ ನೋಡುವ ಅಟ್ಟ ಜನ ಇಲ್ಲ. ಎಲ್ಲರ ಅಂಗೈಯಾಗ ಮೊಬೈಲ್ ಬಂದೈತೆ ಅಂದರೂ ಕೂಡ ನೀವೆಲ್ಲರೂ ಇಷ್ಟು ಸಂಖ್ಯೆಯಲ್ಲಿ ಸೇರಿದ್ ನೋಡಿದ್ರೆ ಆ ಹುಡುಗರ ಮೇಲೆ ಆಶೀರ್ವಾದ ಭಾಳ ಚಲೋ ಆಗ್ಯದ ಅಂತ ಅನಿಸ್ತದ. ಆದ್ರೆ ಈ ನಾಟಕಗಳಿಂದ ಒಳ್ಳೆ ಸಂದೇಶಗಳು ಮಾತ್ರ ಬರಬೇಕು. ನಾಟಕಗಳಿಂದ ಊರಾಗ ಕುಡುಕರು ಹೆಚ್ಚಾಗಬಾರ್ದು, ನಾಟಕಗಳಿಂದ ಊರಾಗ ಅನಾಚಾರಿಗಳು ಹೆಚ್ಚಾಗಬಾರ್ದು. ಒಂದು ಊರ ಭಾಳ ಚಲೋ ಆಗಿರ್ಬೇಕಾಗಿತ್ತು ಅಂದ್ರೆ ಒಳ್ಳೆ ಒಳ್ಳೆ ನಾಟಕಗಳ ಪ್ರದರ್ಶನ ಇಲ್ಲಿ ನಡಿಬೇಕು. ಅದರಿಂದ ಒಳ್ಳೆ ಒಳ್ಳೆ ಸಂದೇಶವನ್ನು ಸ್ವೀಕರಿಸಿದಂಥ ಜನಸಮುದಾಯ ಇಲ್ಲಿರಬೇಕು. ತಿಂಗಳು ಎರಡು ತಿಂಗಳ ತನ ಮನೆ ಕೆಲಸ ಎಲ್ಲ ಬಿಟ್ಟು ಮನ್ಯಾಗ ಎಲ್ಲರ ಕಡೆ ಬೇಸ್ಕೊಂಡು ಇವ್ರ ಹುಡುಗರು ಈ ಪ್ರಯೋಗವನ್ನ ಮಾಡಿರ್ತಾರ. ತಾವೆಲ್ಲ ನೋಡಿ ಸಂತೋಷವಾಗಿ ಅದನ್ನೆಲ್ಲ ಅನುಭವಿಸ್ರಿ, ಆನಂದಿಸ್ರಿ ಅಂತ ಆಶಿಸ್ತೇವೆ. ಪರಮ ಪೂಜ್ಯ ಜಗದ್ಗುರು ಶಿವಾನಂದಪ್ಪಗಳವರ ಆಶೀರ್ವಾದ ಸದಾವಕಾಲ ತಮ್ಮೆಲ್ಲರ ಮೇಲೆ ಇರಲಿ ಅಂತ ಆಶಯವನ್ನು ವ್ಯಕ್ತ ಮಾಡ್ತೀವಿ. ಯಾವ ಸಂಖ್ಯೆಯಲ್ಲಿ ನೀವು ಪ್ರವಚನಕ್ಕೆ ಬಂದಿದ್ರಲ್ಲ ಆ ಸಂಖ್ಯೆಯಲ್ಲೆಲ್ಲ ಈಗ ಎಷ್ಟು ಮಂದಿದ್ದೀರಿ ಎಲ್ಲರೂ ಈ ವರ್ಷ ಗದಗಿನ ಜಾತ್ರೆಗೆ ತಪ್ಪದೇ ಬರಬೇಕು ಅಂತ ವಿನಂತಿಯನ್ನು ಕೂಡ ಮಾಡ್ಕೋತೇವಿ. ನನಗೀಗ ಎಲ್ಲರ ಮುಖಗಳು ಗುರುತತ್ತಾವ. ಅಕಸ್ಮಾತ್ ನೀವು ಒಂದು ಕೆಲಸ ಮಾಡ್ಬೇಕಾಯ್ತು, ಮೊದಲ ನಾಟಕ ಇಟ್ಟಿದ್ರೆ 10 ದಿವಸ ಪ್ರವಚನ ಭಾಳ ಚಂದ ನಡೀತಿತ್ತು. ಕನಿಷ್ಠ ಪಕ್ಷ ಊರಾಗ ಎಷ್ಟು ಮಂದಿ ಅದಾರ ಗೊತ್ತಾಕಿತ್ತು. ಮೊಬೈಲ್ ಬಿಡ್ಲಾರ್ದ ಮಂದಿ, ಟಿವಿ ಬಿಡ್ಲಾರ್ದ ಮಂದಿ, ಧಾರಾವಾಹಿ ಬಿಡ್ಲಾರ್ದ ಮಂದಿ, ಎಮ್ಮೆ ಹಿಂಡು ಮಂದಿ ಎಲ್ಲರೂ ಬಂದ ಕೂತದ್ ನೋಡಿದ್ರೆ ನಿಮ್ಮೆಲ್ಲರ ಮೇಲೆ ಭಾಳ ದೊಡ್ಡ ದೇವರ ಆಶೀರ್ವಾದ ಅದ. ಈ ಕಲಾ ಸೇವೆ ನಿರಂತರವಾಗಿ ಸಾಗಲಿ ಅಂತ ಹಾರೈಸಿ ವೇದಿಕೆಯ ಮೇಲಿರುವಂಥ ಎಲ್ಲ ಹಿರಿಯರಿಗೆ, ಎಲ್ಲ ಕಲಾವಿದರಿಗೆ, ವಿಶೇಷವಾಗಿ ಕಲಾವಿದರಿಗೆ ಸಹಕರಿಸಲಿಕ್ಕೆ ಬಂದಿರುವಂಥ ಎಲ್ಲ ಸಹ ಕಲಾವಿದರಿಗೆ ಭಗವಂತನ ಆಶೀರ್ವಾದವನ್ನು ಕೋರಿ ತಮ್ಮೆಲ್ಲರಿಗೆ ಪ್ರಣಾಮಗಳು. ನಮಸ್ಕಾರ.